ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ರಾಜ್ಯದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆಗೆ ಇಂದಿಗೆ ಎರಡು ವರ್ಷಗಳು ತುಂಬಿದೆ. ನಮ್ಮ ದೇಶದ ಇತಿಹಾಸದಲ್ಲಿ ಇದೇ ಮೊದಲು ರಾಜ್ಯದಾದ್ಯಂತ ಐದು ಕೋಟಿ ಮಹಿಳೆಯರು ಬಸ್ಸಿನಲ್ಲಿ ಪ್ರಯಾಣಿಸುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಸರ್ಕಾರವು ಮಹಿಳೆಯರ ಪ್ರಯಾಣಕ್ಕಾಗಿ ಹನ್ನೆರಡು ಸಾವಿರದ ಆರುನೂರ ಐವತ್ತೊಂಬತ್ತು ಕೋಟಿ ಹಣವನ್ನು ಭರಿಸಿದೆ. ದೇಶದ ಯಾವುದೇ ರಾಜ್ಯದಲ್ಲಿ ಯಾರೂ ಮಾಡಲಾಗದ, ಎಂದಿಗೂ ಮರೆಯಲಾಗದ ಸಾಧನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ ಕೆ ರಾಜು ಹರ್ಷ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಕ್ತಿ ಯೋಜನೆಯ ಯಶಸ್ವಿಗೆ ಸಹಕರಿಸಿದ ಜಿಲ್ಲಾ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿ, ಉಪಜಿಲ್ಲಾಧಿಕಾರಿ, ಚಾಲಕರು ಮತ್ತು ನಿರ್ವಾಹಕರಿಗೆ ಅಧ್ಯಕ್ಷ ಕೆ ರಾಜು ಸನ್ಮಾನಿಸಿ ಗೌರವಿಸಿದರು. ಚಾಲಕರು ಮತ್ತು ನಿರ್ವಾಹಕರಿಗೆ ಹಾಗೂ ಪ್ರಯಾಣಿಕರಿಗೆ ಸಿಹಿ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಉಪಾಧ್ಯಕ್ಷ ಶಿವಪ್ರಸಾದ್, ಸದಸ್ಯರಾದ ಶೇಖರ್, ಅಶೋಕ್, ವಿ ಎಸ್ ರಾಜು, ಮಹದೇವಯ್ಯ, ಸ್ವಾಮಿ ನಾಗವಾರ, ರಮೇಶ್ ಸೋಗಲ, ಸೋಮ, ಕಾಳಮ್ಮ, ಮಾಜಿ ನಗರಸಭಾ ಸದಸ್ಯ ನಾಗರಾಜು ರೈಡ್, ಕೆಡಿಪಿ ಸದಸ್ಯ ಪುಟ್ಟಸ್ವಾಮಯ್ಯ, ನಗರಸಭಾ ಸದಸ್ಯ ಸಮದ್, ಮುಖಂಡರಾದ ಜಯಕರ್ನಾಟಕ ರವಿ, ಎಚ್ ನರಸಿಂಹಯ್ಯ, ಜಿಲ್ಲಾ ಕೆಎಸ್ಆರ್ಟಿಸಿ ರಾಮನಗರ ವಿಭಾಗದ ಅಧಿಕಾರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಿದೆ. ವಿಶೇಷವಾಗಿ ಇವತ್ತಿಗೆ ನಾವು ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ನಮ್ಮ ದೇಶದ ಇತಿಹಾಸದಲ್ಲಿ ಐನೂರು ಕೋಟಿ ಮಹಿಳೆಯರು ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ಇದೊಂದು ಹೊಸ ಇತಿಹಾಸ. ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ ಸರ್ಕಾರ ಮಹಿಳೆಯರು ಪ್ರಯಾಣ ಮಾಡೋದಕ್ಕೆ ದುಡ್ಡು ಖರ್ಚು ಮಾಡಿದೆ. ಇದೊಂದು ಇತಿಹಾಸದಲ್ಲಿ ಕೂಡ ಒಂದು ಮರಿಲಾರದ ವಿಷಯ. ಈ ದೇಶದ ಎಲ್ಲಾ ರಾಜ್ಯಗಳು ಕೂಡ ಯಾವ ರಾಜ್ಯಗಳು ಮಾಡದೇ ಇರುವ ಸಾಧನೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ಈ ಕೆಲಸವನ್ನ ಪಂಚ ಗ್ಯಾರಂಟಿಗಳನ್ನ ತಲುಪಬೇಕು ಅಂತ ಉದ್ದೇಶ ಇಟ್ಕೊಂಡು ತಾಲೂಕು ಮತ್ತೆ ಜಿಲ್ಲಾ ಸಮಿತಿಗಳು ಕೂಡ ಮಾಡಿದ್ದಾರೆ. ಅದರ ಉದ್ದೇಶವನ್ನ ನಾವೆಲ್ಲರೂ ಕೂಡ ಈಡೇರಿಸಬೇಕು. ಜೊತೆಗೆ ಬಡ, ವಿಶೇಷವಾಗಿ ಬಡ ಮಹಿಳೆಯರಿಗೆ ನಾಲ್ಕು ಸಾವಿರ, ಮೂರ್ ಸಾವಿರ ಖರ್ಚು ಮಾಡ್ತಿದ್ರು. ಎಷ್ಟೋ ಜನ ಗಾರ್ಮೆಂಟ್ಗೆ ಹೋಗ್ತಾರೆ, ಬೆಂಗಳೂರಿಗೆ ಬೇರೆ ಬೇರೆ ಖಾಸಗಿ ಸಂಸ್ಥೆ ಕೆಲಸ ಮಾಡಕ್ ಹೋಗ್ತಾರೆ. ಅವ್ರಿಗೆಲ್ಲರೂ ಕೂಡ ಬಸ್ ಚಾರ್ಜ್ ಮೂರ್ ನಾಲ್ಕು ಸಾವಿರ ಖರ್ಚಾಗ್ತಿತ್ತು. ಎಲ್ಲರೂ ಕೂಡ ಶಕ್ತಿ ಯೋಜನೆ ಬಂದ್ಮೇಲೆ ಉಚಿತವಾಗಿ ಈ ಒಂದು ಬಸ್ ಪ್ರಯಾಣ ಮಾಡೋದ್ರಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ಆತ್ಮಸಾಕ್ಷಿ ಜಾಸ್ತಿ ಆಗಿದೆ ಮತ್ತೆ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ಆರ್ಥಿಕವಾಗಿಯೂ ಕೂಡ ಒಂದು ಶಕ್ತಿ ಬರುವಂತ ಕೆಲಸವನ್ನು ಸರ್ಕಾರ ಮಾಡ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರದ ಈ ಸಾಧನೆಗಳಿಗೆಲ್ಲರೂ ಕೂಡ ಎಲ್ಲಾ ಜನಸಾಮಾನ್ಯರು ಎಲ್ಲರೂ ಕೂಡ, ವಿರೋಧ ಪಕ್ಷದ ಕೆಲವು ನಾಯಕರುಗಳು ಅಸೂಯೆಯಿಂದ ಏನೇನು ಮಾತಾಡ್ತಾರೆ, ಆದ್ರೆ ಎಲ್ಲಾ ಜಾತಿಯ ಎಲ್ಲಾ ವರ್ಗದ ಪರವಾಗಿ ಕೆಲಸ ಮಾಡ್ತಾ ಸರ್ಕಾರ ಯಾವ ತರ ಇದ್ರೆ ಅದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಅವರ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದ ಇತಿಹಾಸದ ಇತಿಹಾಸದಲ್ಲಿ ಕೂಡ ಎಲ್ಲಾ ಸರ್ಕಾರ ಬ- ಸಾರ್ವಜನಿಕರಿಗೆ ಬಡವರ ಪರವಾಗಿ ಕೆಲಸ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.